ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ M P Mudale. ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ನಾವು ಶರಣರ ನಾಡಾಗಿರ್ತಕ್ಕಂಥ ಬಸವ ಕಲ್ಯಾಣಕ್ಕೆ ಹೊರಟಿದ್ದೀವಿ. ಆದರೆ ಬಸವ ಕಲ್ಯಾಣದ ಹೃದಯ ಭಾಗದಲ್ಲಿರುವಂತಹ ಮಹಾತ್ಮ ಗಾಂಧಿ ರಾಷ್ಟ್ರಪಿತವಾಗಿರ್ತಕ್ಕಂಥ ಅವರ ಚೌಕ್ ಬಳಿ ನಾವು ಬಂದಿದ್ದೀವಿ. ಅಲ್ಲಿ ಕಣ್ಣಿಗೆ ಕಾಣಬಾರ್ದನ್ನ, ಕಣ್ಣಿಗೆ ನೋಡಬಾರ್ದನ್ನ ಕೂಡ ಕಣ್ಣಿಗೆ ಬೀಳ್ತಾ ಇದೆ. ಆದರೆ ಆ ಒಂದು ನಿಟ್ಟಿನಲ್ಲಿ ಅಲ್ಲಿ ಸುಮಾರು ಜನ ಕಾಂಗ್ರೆಸ್ನ ನಾಯಕರಿದ್ದಾರೆ, ಅನೇಕ ಜನ ಬಿಜೆಪಿಯ ಲೀಡರ್ಗಳಿದ್ದಾರೆ, ಅನೇಕ ಜನ ಮಾಜಿ ಶಾಸಕರು ಕೂಡ ಅಲ್ಲಿದ್ದಾರೆ. ಎಲ್ಲರೂ ಕೂಡ ಹಾದು ಹೋಗೋದು ಅದೇ ಒಂದು ಚೌಕದಿಂದ, ಮಹಾತ್ಮ ಗಾಂಧಿ ವೃತ್ತದಿಂದ. ಅಲ್ಲಿ ಹಾಡು ಹಗಲೇ ನಾಯಿಗಳು ಏನೆಲ್ಲ ಮಾಡ್ತಾ ಇದ್ದಾವೆ ಅಂತಕ್ಕಂಥದ್ದು ಕೂಡ ಎಲ್ಲರ ಕಣ್ಣಿಗೂ ಕೂಡ ಕಾಣಿಸ್ತಾ ಇದೆ. ಅಲ್ಲಿನ ನಗರಸಭೆಯ ಕೌನ್ಸಿಲರ್ಗಳು, ನಗರಸಭೆಯ ಅಧ್ಯಕ್ಷರುಗಳು, ನಗರಸಭೆಗೆ ಸಂಬಂಧಪಟ್ಟಂತ ಸರ್ಕಾರಿ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಗಮನಿಸಾಗ್ಲಾಗ್ತಾ ಇಲ್ಲ. ನಾವು ಒಂದ್ ಕಡೆಯಿಂದ ಆಲೋಚನೆ ಮಾಡ್ತೀವಿ, ಕರ್ನಾಟಕ ರಾಜ್ಯ ಒಂದೇ ಅಲ್ಲ, ದೇಶಕ್ಕೆ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯ ಕೊಡುಗೆ ಸಾಕಷ್ಟಿದೆ. ಆದರೆ ಅಂತ ಮಹಾಪುರುಷರ ಪುತ್ಥಳಿಗಳಿಗೆ, ಮಹಾಪುರುಷರ ಸರ್ಕಲ್ಗಳಿಗೆ ಒಂದಿಷ್ಟು ಕಾವಲಾಗಿರ್ಬೇಕು, ಒಂದಿಷ್ಟು ಕಾವಲಿರ್ಬೇಕು. ಅಲ್ಲಿ ಸುಮಾರು ಹೃದಯ ಭಾಗದಲ್ಲಿರ್ತಕ್ಕಂಥ ಸಾವಿರಾರು ಜನ ಓಡಾಡ್ತಾ ಇದ್ದಾರೆ. ಯಾರು ಕೂಡ ಆ ನಾಯಿಗಳಿಗೆ ಹೊಡೆಯುವಂತ ಮಾತಾಡ್ತಾ ಇಲ್ಲ, ನಾಯಿಗಳಿಗೆ ಓಡಿಸುವಂತ ಕೆಲಸ ಮಾಡ್ತಾ ಇಲ್ಲ. ಅದು ಕೇಳಿದ್ರೆ ಕೆಲವರು ಹೇಳ್ತಾ ಇದ್ದಾರೆ, ಸರ್ ಅವೆಲ್ಲ ದಿನ ದಿನನಿತ್ಯ ಹೀಗೆ ಇರ್ತಾವೆ, ಹೀಗೆ ಮಾಡ್ತಾವೆ ಅಂತಕ್ಕಂಥ ಮಾತು ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ನಮ್ಗೆ ಅರ್ಥ ಆಗ್ಬೇಕು, ಇದರ ಹಿಂದ್ಗಡೆ ಇರ್ತಕ್ಕಂಥದ್ದು ಮಾತ್ರ ಅಲ್ಲಿ ಪೊಲೀಸ್ ಇಲಾಖೆಯ ಸಂಬಂಧಪಟ್ಟಿರುವಂತಹ ಸರ್ಕಲ್ ಆಫೀಸ್ ಇದೆ. ಅಲ್ಲಿ ನಮ್ಮ ಅಲಿ ಸಾಹೇಬರಿದ್ದಾರೆ, ಇನ್ನೂ ಕೆಲವು ಪಿ ಸಿಗಳಿದ್ದಾರೆ. ದಿನನಿತ್ಯ ಟೀ ಕುಡಿಯೋಕೆ ಅಲ್ಲಿಗೆ ಬರ್ತಾರೆ, ಅಲ್ಲಿಂದ ಬಂದು ಅಂಗಡಿ ಮುಂದೆ ಟೀ ಕುಡಿದು ಮತ್ತೆ ಸ್ಟೇಷನ್ಗೆ ಹೋಗ್ತಾರೆ. ಇಲ್ಲ ಅಂದ್ರೆ ಅವರೆಲ್ಲ ಓಡಾಡ್ತಕ್ಕಂಥ ದಿನನಿತ್ಯದ ಪ್ರದೇಶ ಅಲ್ಲಿದೆ. ಆದರೆ ದಿನನಿತ್ಯ ಈ ನಾಯಿಗಳ ಕಾಟ ಹೀಗೆ ಇದೆ. ಈ ನಾಯಿಗಳಿಗೆ ಸಂರಕ್ಷಣೆ ಮಾಡೋರು ಯಾರು ಇಲ್ವಾ? ನಗರಸಭೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ನಗರಸಭೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಪ್ರಶ್ನೆ ಅಲ್ಲಿ ಕಾಡ್ತಾ ಇದೆ. ಶಾಸಕರಾಗಿರ್ತಕ್ಕಂಥ ಶರಣು ಸಲ್ಗಾರ್ ಅವರೇ, ನೀವೆಲ್ಲ ಬಾಯಿ ಬಡ್ಕೊಂಡು ಹೇಳ್ತಾ ಇರಲ್ಲ, ನಾವು ಹಾಗಿದೀವಿ, ನಾವು ಹೀಗಿದೀವಿ ಅಂತ. ಇವತ್ತು ಸ್ವತಂತ್ರ ಹೋರಾಟಗಾರರಾಗಿರುವಂತಹ ಮತ್ತು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ಮುಡುಪಾಗಿರುವಂತಹ ವ್ಯಕ್ತಿ ಮಹಾತ್ಮ ಗಾಂಧಿಯವರ ವೃತ್ತ ನಿಮ್ಮೂರಲ್ಲಿದೆ. ನಿಮ್ಮೂರಲ್ಲಿರ್ತಕ್ಕಂಥ ವೃತ್ತಕ್ಕೆ ಎಷ್ಟೆಲ್ಲ ಕಸ ಕಡ್ಡಿ ತುಂಬು ನಾಯಿ ನರಿಗಳೆಲ್ಲ ಹೇಗೆ ಗಾಂಧೀಜಿಯವರ ಮೇಲೆ ಹೋಗಿ ಆಟ ಆಡ್ತಾ ಇದ್ದಾವೆ, ಆ ದೃಶ್ಯಗಳನ್ನ ನೋಡ್ಕೊಂಡ್ರು ಕೂಡ ಒಂದಿಷ್ಟು ನಾಚಿಕೆ ಆಗುತ್ತೆ.
ಅಲ್ಲಿ ಯಾರೆಲ್ಲ ರಾಜಕೀಯ ಮಾಡ್ತಾ ಇದ್ರೋ, ಯಾರೆಲ್ಲ ಅಧಿಕಾರಿಗಳಾಗಿದ್ರೋ, ಯಾರೆಲ್ಲ ನಗರಸಭೆ ಸದಸ್ಯರಾಗಿದ್ರು, ಯಾರೆಲ್ಲ ಅಲ್ಲಿರ್ತಕ್ಕಂಥ ಮಾಜಿ ಎಂ ಎಲ್ ಎ, ಹಾಲಿ ಎಂ ಎಲ್ ಎ ಇದ್ರು, ಈ ದೃಶ್ಯ ಒಮ್ಮೆ ನೋಡ್ಕೊಂಡ್ರೆ ನಿಮ್ಗೆಲ್ಲ ನಾಚಿಕೆ ಬರಬೇಕಾಗುತ್ತೆ. ಯಾಕಂದ್ರೆ ಅಲ್ಲಿ ಮಹಾತ್ಮ ಗಾಂಧಿ ಸುತ್ತಮುತ್ತಲು ಗ್ರಿಲ್ಗಳಿಲ್ಲ, ಅದ್ಯಾರೋ ಕಳ್ಳ ಕಾಕರು ಹೊಡೆದುಕೊಂಡು ಹೋಗಿದ್ದಾರೆ. ಅಷ್ಟು ಹಾಡನಾಗ್ಲಿ ಅಲ್ಲಿರ್ತಕ್ಕಂಥ ಕೆಲಸದಲ್ಲಿ ನಾಯಿ ನರಿಗಳೆಲ್ಲ ಹೋಗಿ ಅಲ್ಲಿ ಹೊಲಸು ಮಾಡ್ತಾ ಇದ್ದಾವೆ, ರಾಷ್ಟ್ರಪಿತಾಮನಿಗೆ ಅಗೌರವವಾಗಿ ಮಾಡ್ತಾ ಇದ್ದಾವೆ. ಆದ್ರೂ ಕೂಡ ಯಾರೋ ಒಬ್ಬರು ನೋಡೋರಿಲ್ಲ, ಯಾರೋ ಒಬ್ಬರು ಅವುಗಳಿಗೆ ಓಡಿಸೋರಿಲ್ಲ. ಆ ಮಟ್ಟಕ್ಕೆ ನಿರ್ಲಕ್ಷ್ಯ ವಹಿಸಿಕೊಂಡಿದ್ದಾರೆ ನಗರಸಭೆ ಅಧಿಕಾರಿಗಳು ಮತ್ತು ಅಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು. ಕನಿಷ್ಠ ಸೌಜನ್ಯಕ್ಕಾದ್ರೂ ಮಾತಾಡ್ಬೇಕಿತ್ತಲ್ಲ. ಅಲ್ಲಿರ್ತಕ್ಕಂಥ ಬಸವಣ್ಣನ ಚಿತ್ರದಿಂದ ಈ ಬಸವಣ್ಣನಲ್ಲಿರ್ತಕ್ಕಂಥ ಬಸವ ಅನುಯಾಯಿಗಳು ಅಲ್ಲೇ ಓಡಾಡ್ತಿರಲ್ಲಪ್ಪ, ಕನಿಷ್ಠ ಪಕ್ಷಕ್ಕಾದ್ರೂ ಒಂದಿಷ್ಟು ಆಲೋಚನೆ ಮಾಡ್ಬೇಕಿತ್ತಲ್ಲ. ನಾಯಿಗಳು ಓಡಾಡ್ತಾ ಇದ್ದಾವೆ, ನಾಯಿಗಳು ಮೇಲೆ ಹೋಗಿ ಆಟ ಆಡ್ತಾ ಇದ್ದಾವೆ, ಸಂಸಾರ ಮಾಡ್ತಾ ಇದ್ದಾವೆ. ನಾಚಿಕೆ ಆಗ್ಬೇಕ್ರಿ. ಅದೆಲ್ಲ ನಾವು ಇಲ್ಲಿಂದ ಹೋಗಿ ಬೀದರಿಂದ ಹೋಗಿ ಶೂಟ್ ಮಾಡಿ ಸುದ್ದಿ ಮಾಡಂತ ಪ್ರಶ್ನೆ ಏನಾಗಿತ್ತು ರೀ? ಇಲ್ಲಲ್ವಾ? ಅಲ್ಲಿರ್ತಕ್ಕಂಥ ದಿನನಿತ್ಯದ ಕೆಲಸ ಅಷ್ಟೇ ಇದೆ. ನಗರಸಭೆ ಅಧಿಕಾರಿಗಳು ಗಮನ ಹರಿಸಬೇಕಾಗಿದೆ. ಅಲ್ಲಿರ್ತಕ್ಕಂಥ ಶಾಸಕರು ಬೊಬ್ಬೆ ಹೊಡ್ಕೊಂಡು ಮಾತಾಡ್ತಿರಲ್ಲ, ಹೇಗಿದೆ ನೋಡ್ರಿ ನಿಮ್ಮ ಕ್ಷೇತ್ರ, ನಿಮ್ಮ ಇಡೀ ಹೃದಯ ಭಾಗದಲ್ಲಿರ್ತಕ್ಕಂಥ ಈ ಕ್ಷೇತ್ರ ಹೇಗಿದೆ ನೋಡಿ. ಇಲ್ಲಿ ಅದೇ ಒಂದು ವೇಳೆ ಬೇರೆ ಯಾರ್ದು ಮುಖಂಡರಲ್ಲಿ ಚೌಕ ಆಗಿದ್ರೆ ಅಥವಾ ಮತ್ತಾರ್ದೋ ಒಬ್ಬರು ಪುತ್ಥಳಿ ಆಗಿದ್ರೆ ಸುಮ್ಮನೆ ಇರ್ತಿದ್ರಾ? ಇವತ್ತು ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಬಗ್ಗೆ ಯಾರು ಕೇಳೋದಿಲ್ಲ ಎಂಬ ಕಾರಣಕ್ಕಾಗಿ ಇಷ್ಟೊಂದು ನಿರ್ಲಕ್ಷ್ಯ ವಹಿಸೋದಾ? ಅದೇ ಅಲ್ಲೊಂದಷ್ಟು ಬಸವಣ್ಣದು, ಅಂಬೇಡ್ಕರ್ದು ಅಥವಾ ಮತ್ಯಾವ ಮಹಾಪುರುಷಂದು ಈ ರೀತಿಯಾಗಿದ್ದರೆ ಸುಮ್ಮನೆ ಇರ್ತೀರಲ್ಲಿ ಜನ? ಹೇಳಿ, ನಾಚಿಕೆ ಬರಬೇಕು ನಿಮ್ಗೆ. ಅಧಿಕಾರದಲ್ಲಿ ದಿನನಿತ್ಯ ಕೆಲಸ ಮಾಡ್ತಿದ್ರಿ, ಗ್ರಿಲ್ಗಳಿಲ್ಲ, ಸುತ್ತಮುತ್ತಲು ಗಲೀಜೋ ಗಲೀಜಾಗಿದೆ, ಅದಕ್ಕೆ ಕೇಳೋರು ಹೇಳೋರು ಯಾರು ಇಲ್ಲ. ದಿನನಿತ್ಯ ಅಲ್ಲೇ ರಜಾ ರಟ್ಟಿ ಹಾಕಿ ಮುಂಜಾನೆ ಮತ್ತೆ ಕ್ಲೀನ್ ಮಾಡೋದು. ಯಾಕೆ ಇಲ್ಲಿ ಹಾಕೋದು? ಯಾಕೆ ಅಲ್ಲೊಂದು ಅಷ್ಟೊಂದು ಗಲೀಜು ಮಾಡೋದು? ಆ ನಾಯಿಗಳೆಲ್ಲ ಗಾಂಧೀಜಿ ಮೇಲೆ ಹೋಗಿ ಕೂತ್ಕೊಂಡು ಏನೇನೋ ಮಾಡ್ತಾ ಇದ್ದಾವೆ ನೋಡ್ರಿ. ನೋಡೋಕ್ ನಾವು ಇನ್ನೂ ತುಂಬಾ ಬೇರೆ ಬೇರೆ ದೃಶ್ಯಗಳು ಸಿಕ್ಕಿತ್ತದ, ನಾವು ಹಾಕಕ್ಕಾಗಲ್ಲ. ಅದು ಹಾಕೊಂಡ್ರೆ ನಮ್ಗೆ ಅವಮಾನ ಆಗುತ್ತೆ. ಕನಿಷ್ಠ ಸೌಜನ್ಯಕ್ಕಾದ್ರೂ ಒಂದಿಷ್ಟು ಅಲ್ಲಿರ್ತಕ್ಕಂಥ ಸುತ್ತಮುತ್ತ ಇರ್ತಕ್ಕಂಥ ಗಾಂಧೀಜಿ ಪಕ್ಕದಿರ್ತಕ್ಕಂಥ ಎಲ್ಲ ದೊಡ್ಡದಾಗಿರ್ತಕ್ಕಂಥ ಸರ್ಕಲ್ ಇದೆ, ಆ ಸರ್ಕಲ್ ಒಂದಿಷ್ಟು ಸ್ವಚ್ಛ ಇರ್ತಕ್ಕಂಥ ಕೆಲಸ ನಗರಸಭೆ ಅಧಿಕಾರಿಗಳು ಮಾಡ್ತಾ ಇಲ್ಲ. ನಗರಸಭೆ ಅಧಿಕಾರಿಗಳು ಗಾಢ ನಿದ್ರೆಯಲ್ಲಿದ್ದಾರೆ. ಶರಣು ಸಲ್ಗಾರ್ ಅವರೇ, ತಾವೇನ್ ಮಾಡ್ತಿದ್ರು ಗೊತ್ತಾಗ್ತಾ ಇಲ್ಲ. ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಈ ಸರ್ಕಲ್ಗಳನ್ನ ಒಂದಿಷ್ಟು ಸುಣ್ಣ ಬಣ್ಣ ಆದ್ರೂ ಹಚ್ಚಿ ಕನಿಷ್ಠ ಸೌಜನ್ಯಕ್ಕಾದ್ರೂ ಅದಕ್ಕೆ ತೊಳೆಯಂತ ಕೆಲಸ ಆದ್ರೂ ಮಾಡಿ. ಯಾಕಂದ್ರೆ ನಿಮ್ಗೆ ಯಾವ ಕೇಳಿದ್ರು ಕೂಡ ಬಜೆಟ್ ಇಲ್ಲ ಬಜೆಟ್ ಇಲ್ಲ ಅಂತೇಳಿ ಗೋಳಾಡ್ತಾ ಇರಲ್ಲ. ಕನಿಷ್ಠ ಪಕ್ಷ ನಿಮ್ಮ ಮನೆಗೆ ಒಂದು ತಮಗೆ ನೀರನ್ನ ತಂದು ತೊಳೆಯಂತ ಕೆಲಸ ಮಾಡಿ. ಅದನ್ನೂ ಆಗಿಲ್ಲ ಅಂದ್ರೆ ನಗರಸಭೆಗಾದ್ರೂ ಒಂದಿಷ್ಟು ಉಗಿರಿ, ಅವರಾದ್ರೂ ಬಂದು ಕ್ಲೀನ್ ಮಾಡ್ತಾರೆ. ಅದು ಯಾವುದೇ ಸರ್ಕಲ್ ಆಗಿರ್ಲಿ, ಯಾವ ಮಹಾಪುರುಷನ ಸರ್ಕಲ್ ಆಗಿರ್ಲಿ, ಅಥವಾ ಅಲ್ಲಿರ್ತಕ್ಕಂಥ ಶರಣರ ಏನು ಹನ್ನೆರಡನೇ ಶತಮಾನದಲ್ಲಿರ್ತಕ್ಕಂಥ ಹನ್ನೆರಡು ಹನ್ನೆರಡಲ್ಲ ಏಳ್ನೂರ ಇಪ್ಪತ್ ಗಣಗಳ ಏನಿದಾರಲ್ಲ, ಆ ಶರಣರ ಬಗ್ಗೆ ಒಂದೊಂದು ಸ್ಮಾರಕ ಮಾಡಕ್ ಹೊರಟಿದ್ರಲ್ಲ, ಅಲ್ಲಿರ್ತಕ್ಕಂಥ ಮಹಾತ್ಮ ಗಾಂಧಿಗೆ ರಕ್ಷಣೆ ಇಲ್ಲ ಅಂದಮೇಲೆ ಆ ಅಷ್ಟೊಂದು ಗುಡಿ ಗೋಪುರಗಳು ಕಟ್ಟಿ ಏನು ಪ್ರಯೋಜನ ಅಂತಕ್ಕಂಥ ಮಾತನ್ನ ಇಲ್ಲಿ ನಾವು ನಿಮ್ಗೆ ಕೇಳಬೇಕಾಗಿದೆ. ಅಷ್ಟೊಂದು ಖರ್ಚು ಮಾಡ್ತಾ ಇರಲ್ಲ ಗುಡಿ ಗೋಪುರ ಕಟ್ಟಕ್ಕೆ, ಕನಿಷ್ಠ ಪಕ್ಷ ಸೌಜನ್ಯಕ್ಕಾದ್ರೂ ಕೂಡ ಅಲ್ಲಿರ್ತಕ್ಕಂಥ ಮಹಾತ್ಮ ಗಾಂಧಿ ಆಗಿರ್ಬೋದು, ಅಂಬೇಡ್ಕರ್ ವ್ರತ ಆಗಿರ್ಬೋದು, ಬಸವೇಶ್ವರ ವ್ರತಗಳಾಗಿರ್ಬೋದು ಸ್ವಚ್ಛ ಇಲ್ಲ. ಅವೆಲ್ಲ ನೋಡ್ಕೊಂಡ್ರೆ ವಾಕರಿಕೆ ಬರ್ತಾ ಇದೆ. ಸುತ್ತಮುತ್ತಲು ಅಷ್ಟೊಂದೆಲ್ಲ ಗಲೀಜಿದೆ. ಹೇಗ್ರಿ ಹೀಗೆಲ್ಲ ಮಾಡ್ತೀರಾ? ಮತ್ತೆ ಹೇಳ್ಕೊಳಕ್ ಹೋದ್ರೆ ಜಂಬ ಕಚ್ಕೊಂಡು ಮಾತಾಡ್ತೀರಾ ಗಡ್ಸು ದನಿಯಲ್ಲಿ. ನಾನೊಬ್ಬನೇ ಒಬ್ಬ ಎಮ್ ಎಲ್ ಎ ಕೇಳ್ತೀನಿ, ನಾನೊಬ್ಬನೇ ಒಬ್ಬ ಎಮ್ ಎಲ್ ಎ ಹೇಗಿದ್ದೀನಿ ಅಂತ ಹೇಳಿ ಹೇಳ್ಕೊತೀರಿ. ನೋಡ್ಕೊಳ್ರಿ ನಿಮ್ಮ ಕ್ಷೇತ್ರ ಹೇಗಿದೆ ಅಂತ. ನಾಚಿಕೆ ಮಾನ ಮರ್ಯಾದೆ ಇದ್ದರು ಅವರನ್ನು ಕರೆದು ಉಗಿರಿ ಅವರಿಗೆ, ನಗರಸಭೆ ಅಧಿಕಾರಿಗಳಿಗೆ. ನಗರಸಭೆ ಮೆಂಬರ್ಗಳು ಎಲ್ಲಿದ್ದಾರೆ, ನಗರಸಭೆ ಸಂಸ್ಥೆ ಎಲ್ಲಿದ್ದಾರೆ ಅವರೆಲ್ಲ ಅಧಿಕಾರಿಗಳು? ಬರೀ ಕೆಲಸ ತಿನ್ನಕ್ಕಿದಾರಾ? ಸೌಜನ್ಯಕ್ಕಾದ್ರು ಒಂದಿಷ್ಟಾದ್ರೂ ನೋಡ್ರಿ, ಒಂದಿಷ್ಟು ಬೆಳಗ್ಗೆ ಎದ್ದು ಎಲ್ಲ ಸರ್ಕಾರಗಳಿಗೆ ಹೋಗ್ರಿ, ಒಂಚೂರು ಗೊತ್ತಾಗುತ್ತೆ ನಿಮ್ಗೆ ಏನೇ ಸ್ಥಿತಿ ಏನಿದೆ ಅಂತೇಳಿ. ಆ ಮಹಾತ್ಮ ಗಾಂಧಿಯ ಆ ಸರ್ಕಲ್ ಸುತ್ತಮುತ್ತಲು ಕಕ್ಕಸಿದೆ. ಅಲ್ಲಿ ಅದೆಷ್ಟೋ ಪ್ರಾಣಿಗಳು ತಮ್ಮದೇ ಆದಂತಹ ಮಲ ವಿಸರ್ಜನೆ ಮಾಡಿ ಹೋಗಿದ್ದಾರೆ. ಅದು ಯಾರು ಹೇಳೋರಿಲ್ಲ, ಯಾರು ಕೇಳೋರಿಲ್ಲ. ಕನಿಷ್ಠ ಪಕ್ಷ ಸುಮ್ಮನೆ ಒಂದಿಷ್ಟು ಧೂಳಾದ್ರೂ ಹೊಡೆಕಾದ್ರೆ ಹೋಗ್ರಿ ಎಲ್ಲರೂ. ಅವ್ರ ದೇಶಕ್ಕೆ ಒಬ್ಬ ಸ್ವತಂತ್ರ ಕೊಟ್ಟಂತ ಮಹಾತ್ಮ ಗಾಂಧಿಗೆ ಈ ರೀತಿಯಾಗಿ ನಿರ್ಲಕ್ಷ್ಯ ಮಾಡ್ತಾ ಅಂದ್ರೆ ನಾಚಿಕೆ ಆಗ್ಬೇಕ್ರಿ ಅಲ್ಲಿರ್ತಕ್ಕಂಥ ಜನರಿಗೆ. ಮತ್ತೆ ನಾವು ಹೇಳ್ತೀವಿ, ಶರಣರ ನಾಡಲ್ಲಿದ್ದೀವಿ, ಶರಣರ ಬಗ್ಗೆ ನಾವು ಮಾತಾಡ್ತೀವಿ. ನಿಮ್ಗೆಲ್ಲ ಬಾಯಿಗೆ ಏನ್ ಹೇಳ್ಕೋಬೇಕು ನಮ್ಗೆ ಅರ್ಥ ಆಗ್ತಾ ಇಲ್ಲ, ನಾಚಿಕೆ ಬರ್ತಾ ಇದೆ ರೀ. ಅಲ್ಲಿ ಇನ್ನೂ ಬೇರೆ ಬೇರೆ ಎಲ್ಲ ಶೂಟಿಂಗ್ ಆಗಿತ್ತು, ನಾವು ಮಾಡಿದ್ವಿ, ನಮ್ಮನ್ನೇ ನೋಡೋಕ್ ಆಗ್ತಾ ಇಲ್ಲ. ಅದನ್ನೆಲ್ಲ ಹಾಕಿ ನಮ್ಮನ್ನು ನೀವು ಉಗಿತೀರಾ, ಹಾಕೋದು ಬೇಡ ಅಂತೇಳಿ ನಾವು ಹಾಕಿಲ್ಲ. ಕನಿಷ್ಠ ಸೌಜನ್ಯಕ್ಕಾದ್ರೂ ಅಲ್ಲಿ ಇರ್ತಕ್ಕಂಥ ಮೂಕ ಪ್ರಾಣಿಗಳಿಗೆ ಒಂದಿಷ್ಟು ಜಾಗ ಇಲ್ಲ ಅಂದ್ರೆ ಮಹಾತ್ಮ ಗಾಂಧಿ ಚೌಕೆ ಬೇಕಿತ್ತಾ? ನೋಡ್ಕೊಳ್ರಿ, ಈಗಲಾದ್ರೂ ಒಂದಿಷ್ಟು ಅರ್ಥ ಮಾಡ್ಕೊಂಡು ನಾಳೆ ಬೆಳಗಾದ್ರೂ ಕ್ಲೀನ್ ಮಾಡೋದು ವ್ಯವಸ್ಥೆ ಮಾಡಿ, ಆ ಸುತ್ತ ಗ್ರಿಲ್ ಅನ್ನು ಹಾಕಿ. ಎಷ್ಟೋ ಕೋಟ್ಯಾಂತರ ರೂಪಾಯಿ ಕೊಳ್ಳೆ ಹೊಡ್ಕೊಂಡು ತಿಂತ ಇದ್ರಲ್ಲ, ಕನಿಷ್ಠ ಪಕ್ಷ ಸೌಜನ್ಯಕ್ಕಾದ್ರೂ ಕೂಡ ಗಾಂಧೀಜಿಯವರ ಸರ್ಕಲ್ಗೆ ಒಂದಿಷ್ಟು ಒಂದು ಬೇಲಿ ಹಾಕಂತ ಕೆಲಸ ಮಾಡಿ. ಯಾರು ಹೋಗ್ಬಾರ್ದು ಅಲ್ಲಿಗೆ. ಇವತ್ತು ನಾಯಿಗಳು ಹೋಗಿದ್ದಾವೆ, ನಾಳೆ ಕುಡಿದು ಯಾವನೋ ಮತ್ತೆ ಮೇಲೋಗಿ ಕೂತ್ಕೊಳ್ತಾನೆ. ಈಗಲಾದ್ರೂ ಅರ್ಥ ಮಾಡ್ಕೊಳ್ಳಿ. ಅಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆಯವರು ಬಹಳಷ್ಟು ಇದನ್ನ ಗಮನ ಹರಿಸಬೇಕು. ಯಾಕಂದ್ರೆ ಹಿಂದ್ಗಡೆ ಇರ್ತಕ್ಕಂಥ ನಿಮ್ಮ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ, ಅಲ್ಲಿರ್ತಕ್ಕಂಥ ಪೊಲೀಸ್ ಇದ್ದಾರೆ ಸಾಕಷ್ಟು ಜನ. ಆದ್ರೂ ಕೂಡ ಆ ಮೂಕ ಪ್ರಾಣಿಗಳು ಬಿಡ್ರಿ ಪರವಾಗಿಲ್ಲ ಅಂತ ಅನ್ಕೋಬಹುದು. ಆದ್ರೆ ಅವೆಲ್ಲ ಏನ್ ಮಾಡ್ತಾ ಇದೆ ನೋಡ್ರಲ್ಲಿ, ನಮಗೊಂದಿಷ್ಟು ನಾಚಿಕೆ ಬರ್ತಾ ಇದೆ. ಈಗಲಾದ್ರೂ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿಗಳು ಕೂಡ ಒಂದಿಷ್ಟು ಗಮನ ಹರಿಸಬೇಕು. ಈ ತರದ ಎಲ್ಲ ಸರ್ಕಲ್ಗಳಿಗೆ, ಈ ತರದ ಎಲ್ಲ ಮಹಾತ್ಮ ಪುರುಷರ ಸರ್ಕಲ್ಗಳಿಗೆ ಒಂದಿಷ್ಟು ಸೂಚನೆ ಕೊಡಿ. ಅವರವರ ಕ್ಷೇತ್ರದಲ್ಲಿರ್ತಕ್ಕಂಥ ನಗರಸಭೆ ಅಧಿಕಾರಿ ಆಗಿರ್ಬೋದು ಅಥವಾ ಪಟ್ಟಣ ಪಂಚಾಯತಿ ಅಧಿಕಾರಿಗಳಾಗಿರ್ಬೋದು, ಅಲ್ಲದೆ ನಗರಸಭೆ ಅಲ್ಲದೆ ಗ್ರಾಮ ಪಂಚಾಯತಿ ಅಧಿಕಾರಿಗಳಾಗಿರ್ಬೋದು. ಯಾಕಂದ್ರೆ ಅನೇಕ ರಸ್ತೆಗಳಿಂದ ಇಲ್ಲಿ ಮಹಾತ್ಮ ಗಾಂಧಿಯವರ ಚ ಗುಡಿಗಳಾಗಿರ್ಬೋದು, ಮಹಾತ್ಮ ಗಾಂಧಿಯವರ ಒಂದು ಪುತ್ಥಳಿಗಳಾಗಿರ್ಬೋದು, ಅಥವಾ ಅಂಬೇಡ್ಕರ್ ವೃತ್ತಗಳಾಗಿರ್ಬೋದು, ಬಸವಣ್ಣ ವೃತ್ತಗಳಾಗಿರ್ಬೋದು, ಅಥವಾ ಇನ್ಯಾರೇ ಮಹಾನ್ ಪುರುಷರ ವೃತ್ತಗಳಿಗೆ ಒಂದಿಷ್ಟು ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಮಾಡಿ. ಬರೀ ತಂದು ಕೂಡ್ಸ್ಕೊಳ್ಳೋದಲ್ಲ, ಅದಕ್ಕೆ ಸ ರಕ್ಷಣೆ ಮಾಡ್ತಕ್ಕಂಥ ಕರ್ತವ್ಯ ನಮ್ಗೆ ಆಗಿರ್ತದೆ. ದಯವಿಟ್ಟು ಅರ್ಥ ಮಾಡ್ಕೊಂಡು ಈಗಲಾದರೂ ಈ ಒಂದು ಸ್ವಚ್ಛಗೊಳಿಸ್ತೀರಾ ಅಂತಕ್ಕಂಥದನ್ನ.
ನಾವಿಲ್ಲಿ ಗಮನ ಹರಿಸಬೇಕಾಗಿದೆ. ನಾಳೆ ಆದರೂ ಕೂಡ ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ದಯವಿಟ್ಟು ಯಾರೆಲ್ಲ ಈ ಸುದ್ದಿ ನೋಡ್ತಾ ಇರೋ, ಈ ಸುದ್ದಿಯನ್ನು ನೋಡಿದ್ರೆ ಒಂದಿಷ್ಟು ಯಾರನ್ನು ಉಗಿತಾರೆ ಎಂಬುದನ್ನು ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕನಿಷ್ಠ ಸೌಜನ್ಯಕರು ಕೂಡ ಒಂದಿಷ್ಟು ಕಮೆಂಟ್ಸ್ ಹಾಕ್ರಿ. ಅಲ್ಲಿರ್ತಕ್ಕಂಥ ಶಾಸಕರಿಗೆ, ಅಲ್ಲಿರ್ತಕ್ಕಂಥ ನಗರಸಭೆ ಅಧಿಕಾರಿಗಳಿಗೆ, ಅಲ್ಲಿರ್ತಕ್ಕಂಥ ನಗರಸಭೆ ಮೆಂಬರ್ಗಳಿಗೆ ಮಾನ ಮರ್ಯಾದೆ ಇದ್ರೆ ನಾಳೆನೇ ಹೋಗ್ಬಿಟ್ಟು ಅಲ್ಲಿ ಅವರು ಕೆಲಸ ಮಾಡಲಿ, ಒಂದು ಸ್ವಚ್ಛ ಇಡ್ಲಿಕ್ಕಂತ ಕೆಲಸ ಮಾಡಲಿ. ಕನಿಷ್ಠ ಕೋಟ್ಯಾಂತರ ರೂಪಾಯಿನ ಬಜೆಟ್ ಇಟ್ಕೊಳ್ತೀರಿ. ನಿಮ್ಮ ಬಜೆಟ್ ಇರ್ತಕ್ಕಂಥ ಬಜೆಟ್ ಅನ್ನ ಹೆಂಗೆಂಗೋ ಯುಟಿಲೈಸ್ ಮಾಡಿಕೊಂಡು ಆರಾಮಾಗಿ ಮಜಾ ಮಾಡ್ತೀರಿ. ಕನಿಷ್ಠ ಪಕ್ಷಕರು ಆ ಮಹಾನ್ ಪುರುಷರಿಗೆ ರಕ್ಷಣೆ ಕೊಡ್ತಕ್ಕಂಥ ಒಂದು ಗ್ರಿಲ್ಗಳನ್ನ ಹಾಕೊಳ್ಳಿ. ಗ್ರಿಲ್ ಎಲ್ಲ ಮುರಿದೋಗಿದ್ದಾವೆ, ಕಸ ಕಡ್ಡಿ ಎಲ್ಲ ಮುಂದೆ ಹಾಕ್ತಾ ಇದ್ದಾರೆ, ಒಳಗಡೆ ಎಲ್ಲ ನಾಯಿ ನರಿಗಳೆಲ್ಲ ಕಕ್ಕಸ್ ಮಾಡಿದ್ದಾವೆ, ವಾಸನೆ ಬರ್ತಾ ಇದೆ. ಕನಿಷ್ಠ ಪಕ್ಷ ಈಗಲಾದರೂ ಅರ್ಥ ಮಾಡಿಕೊಂಡು ಅದನ್ನ ಸ್ವಚ್ಛಗೊಳಿಸ್ತೀರಾ ಎಂಬುದನ್ನ ಕಾದು ನೋಡಬೇಕಾಗಿದೆ. ಬಂಧುಗಳೇ, ಯಾರೆಲ್ಲ ಈ ಸುದ್ದಿ ನೋಡ್ತಾ ಇದ್ದೀರೋ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡ್ರಿ. ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಇದ್ರೆ ಬರೆದು ಕಳಿಸ್ರಿ. ಇಲ್ಲ ಅಂದ್ರೆ ಮುಂದಿನ ಸುದ್ದಿಗಾಗಿ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ತೆ. ನಾನು ನಿಮ್ಮ M P Mudale.